ಬೆಳಗಾವಿ ಒಳ ಮೀಸಲಾತಿ ಜಾರಿಗೊಳಿಸುವಂತೆ ಬೃಹತ್ ಪ್ರತಿಭಟನೆ. ಒಳ ಮೀಸಲಾತಿ ಜಾರಿಗೊಳಿಸುವಂತೆ ಆಗ್ರಹಿಸಿ ಶುಕ್ರವಾರ ಮಾದಿಗ ಸಮಾಜ ಇಲ್ಲಿನ ಅಂಬೇಡ್ಕರ್ ಉದ್ಯಾನವನದಿಂದ ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿ ಮೂಲಕ ಮುಖ್ಯಮಂತ್ರಿಗೆ ಮನವಿ ಸಲ್ಲಿಸಿದರು. ಒಳ ಮೀಸಲಾತಿ ಜಾರಿಗೆ ಸುಪ್ರೀಂ ಕೋರ್ಟ್ ತೀರ್ಪು ನೀಡಿ ವರ್ಷವಾಗಿದೆ. ಆದರೂ ಒಳ ಮೀಸಲಾತಿ ಜಾರಿಗೆ ಕಾಂಗ್ರೆಸ್ ಮಾಡ್ತಿಲ್ಲ. ಮಾದಿಗ ಸಮಾಜದವರಿಗೆ ರಾಜ್ಯ ಕಾಂಗ್ರೆಸ್ ಸರ್ಕಾರ ಮಹಾ ಮೋಸ ಮಾಡಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಇರೋ ರಿಪೋರ್ಟ್ ಕಮಲ್ರಾಜ್ ಸೂರ್ಯವಂಶಿ, ಅಮರವಾಹಿನಿ ಕನ್ನಡ ನ್ಯೂಸ್, ಬೆಳಗಾವಿ.
ರುದ್ರಪ್ಪ ಲಮಾಣಿ ಉಪ ಸಭಾಧ್ಯಕ್ಷರದಾರು. ಇವರೆಲ್ಲರೂ ಸರ್ಕಾರದೊಳಗೆ ಇರುವುದರಿಂದ ಇವರೆಲ್ಲೂ ಸರ್ಕಾರದ ಮೇಲೆ ಇವರೆಲ್ಲ ಮಂತ್ರಿಗಳು ಒತ್ತಡ ಹಾಕಿ ಮುಖ್ಯಮಂತ್ರಿ ಅವ್ರ ಕೈಯಿಂದ ಆದೇಶವನ್ನು ಹೊರಡಿಸಬೇಕು ಅನ್ನುವಂತ ಮಾತನ್ನ ನಿಮ್ಮೆಲ್ಲರಿಗೂ ಮುಖಾಂತರ ನಾ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾನೋ.
ಈಗ ಸಿದ್ದರಾಮಯ್ಯವರು ಅಹಿಂದ ನಾಯಕರು ಅಂತಾರೆ, ದಲಿತರಿಗೆ ಸಹಾಯ ಮಾಡಿದ್ರು ಅಂತಾರೆ.
ಅದ ಐಂದ್ ನಾಯಕರತ್ ಹೇಳ್ಕೊತ ಹೊಂಟದಾರ ಅವ್ರು. ಎರಡನೇ ಬಾರಿ ಮುಖ್ಯಮಂತ್ರಿ ಆದ್ರ ಐಂದ್ ನಾಯಕರತ್ ಹೇಳಿ ಅದ್ರ ಲಾಭ ಪಡ್ಕೊಂಡ್ರು. ಆದ್ರ ನಮ್ಮ ದಲಿತರಿಗೆ ನ್ಯಾಯ ಕೊಟ್ಟಿಲ್ಲ ಅವ್ರ. ಬರೀ ಮಂತ್ರಿ ಸರ್ಕಾರದಾಗ ಮಂತ್ರಿ ಮಾಡ್ರಿ ನ್ಯಾಯ ಅಲ್ಲ, ಎಲ್ಲರದು ಹಕ್ಕು ತುಂಬಬೇಕು, ಎಲ್ಲರೂ ಸಾಮಾಜಿಕ ನ್ಯಾಯ, ಎಲ್ಲರಿಗೂ ಬದುಕಲಿಕ್ಕೆ ಹಕ್ಕು ಕೊಡ್ಬೇಕು. ನಾಳೆ ನಮ್ಮ ಮಕ್ಕಳಿಗೆ ನೌಕರಿ ಬೇಕು, ಶಿಕ್ಷಣಕ್ಕ ಅವಕಾಶ ಕೊಡ್ಬೇಕು, ನೌಕರಿಗೆ ಅವಕಾಶ ಕೊಡ್ಬೇಕು. ಅದ್ರ ಸಲುವಾಗಿ ನಾವು ಬೇಡಾಕತ್ತೀವಿ. ನಾವೇನ್ ಬೇರೆ ಏನ್ ಬೇಡಾಕತ್ತಿಲ್ಲ. ಅವ್ರ ಕಡೆ ಏನ ನಾವ್ ರೊಕ್ಕ ಕೇಳಾತಿಲ್ಲ. ಏನ್ ರೋಡ್ ಬಾರಾಗೈತಿ ರೋಡಿಗೆ ರೊಕ್ಕ ಕೊಡ್ರಿ ಅಂತ ಕೇಳಾಕತ್ತಿಲ್ಲ. ನಮಗ ಸಾಮಾಜಿಕ ಕೊಡ್ಬೇಕಾದಂತ ನ್ಯಾಯವನ್ನು ಕೊಡ್ಲಿ ಅಂತ ಹೇಳಿ ಅಂದ ನಾವು ಒತ್ತಾಯ ಮಾಡಾಕತ್ತೇವು. ನೀವು ಕೂಡ ನಮ್ಮ ಪರವಾಗಿ, ನಮ್ಮ ಮಾದಿಗರ ಎಲ್ಲರ ಪರವಾಗಿ ನೀವು ಧ್ವನಿ ಎತ್ತಬೇಕು. ಇದನ್ನ ಮುಖ್ಯಮಂತ್ರಿ ಅವ್ರಿಗೆ ಕಳಿಸಿ ಕೊಡ್ಬೇಕಂತೇಳಿ ನಿಮ್ಮೆಲ್ಲರಿಗೂ ಕೂಡ ನಾ ಕಳಕಳಿ ವಿನಂತಿ ಮಾಡ್ಕೋತನು. ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಮಾದಿಗ.
ಹಿಂದಿನ ಸತಿನೂ ಯಾರು ಏನ್ ಗದ್ದಲ ಮಾಡಲಿಲ್ಲ. ಈ ಸತಿನೂ ಯಾವುದೇ ಗದ್ದಲ ಆಗದಂತೆ ಬಹಳ ಶಾಂತಿಯುತವಾಗಿ ಈ ಒಂದು ಚಳವಳಿ ಏನಿದೆ ಅದನ್ನು ನಡೆಸಿಕೊಟ್ಟಿದ್ದೀರಿ. ತಮಗೆ ಎಲ್ಲರ ಪರವಾಗಿ, ಆಡಳಿತ ಪರವಾಗಿ ಧನ್ಯವಾದಗಳು ಹೇಳಲಿಕ್ಕೆ ಬಯಸ್ತೇನೆ. ತಮ್ದು ಮಾತೇನಿದೆ ಅದನ್ನು ಇದೇ ರೀತಿ ಶಾಂತಿಯುತವಾಗಿ ತಾವು ನಮ್ಮ ಎದುರುಗಡೆ ಇಟ್ಟಿದ್ದೀರಂದ್ರೆ ಇದಕ್ಕಂತ ಡೆಮೊಕ್ರೆಟಿಕ್ ಸಿಸ್ಟಮ್ ಇರಲ್ಲ. ಇವತ್ತು ತಮ್ಮ ಮನವಿ ಏನಿದೆ ಅದನ್ನು ನಾನು ಸ್ವೀಕಾರ ಮಾಡಿ ಆಲ್ರೆಡಿ ಒಳ ಮೀಸಲಾತಿಯಲ್ಲಿ ಏನ್ ಸರ್ವೆ ಮಾಡ್ತಾ ಇದೀವಿ ಅದೆಲ್ಲ ನಮ್ಮ ನಮ್ಮ ಜಿಲ್ಲೆನಲ್ಲಿ ಯಾವುದೇ ತೊಂದರೆ ಆಗದಂತೆ ಮಾಡ್ಕೊಂಡಿದೀವಿ. ಈ ತಮ್ಮ ಬೇಡಿಕೆ ಏನಿದೆ ಅದನ್ನು ನಾನು ಸರ್ಕಾರಕ್ಕೆ ಇವತ್ತೇ ಸಲ್ಲಿಸ್ಬಿಡ್ತೀನಿ. ಅಂಡ್ ಅಲ್ಲಿ ಫೋನ್ ಮಾಡಿನೂ ಹೇಳ್ತೀನಿ. ಇವತ್ತು ಜಿಲ್ಲೆಯ ಉಸ್ತುವಾರಿ ಕಾರ್ಯದರ್ಶಿ ಅವರಿದ್ದಾರೆ, ಅವ್ರ ಜೊತೆನೂ ನಾನು ಮಾತಾಡ್ತೀನಿ. ಧನ್ಯವಾದ.
ಅಂದ್ರೆ ಸುಮಾರು ಎರಡ್ ನೂರ ಇಪ್ಪತ್ನಾಲ್ಕು ಮತಕ್ಷೇತ್ರದೊಳಗ, ರಾಜ್ಯದ ಎರಡ್ ನೂರ ಇಪ್ಪತ್ನಾಲ್ಕು ಮತಕ್ಷೇತ್ರದೊಳಗ ಸುಮಾರು ಒಂದೂರ ಎಪ್ಪತ್ತರಿಂದ ಎಂಬತ್ತು ಮತಕ್ಷೇತ್ರದೊಳಗ ನಮ್ಮ ಮಾದರ ಸಮಾಜದವರು ಒಂದೊಂದು ಮತಕ್ಷೇತ್ರದೊಳಗೆ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಜನಸಂಖ್ಯೆ ವೋಟಿಂಗ್ ಐತಿ ನಮ್ಮ ಅದಕ್ಕೆ ದಯವಿಟ್ಟು ಸಿದ್ದರಾಮಯ್ಯ ಸಾಹೇಬ್ರ ನೋಡ್ರಿ, ಒಂದೂರ ಎಪ್ಪತ್ತು ಕ್ಷೇತ್ರದಾಗ ನಮ್ಮದ ನಮ್ಮವರೆಲ್ಲ ಒಂದ್ ಸೈಡ್ ವೋಟಿಂಗ್ ಮಾಡ್ರಿ ಅಂದ್ರೆ ನಿಮ್ಮ ಸರ್ಕಾರ ಬಿದ್ದು ಹೋಗತಿ.
ಆದೇಶದ ಪ್ರಕಾರ ನಮಗ್ ಸಿಗಬೇಕಾದಂತ ಹಕ್ಕ ನಮಗ್ ಸಿಗಬೇಕಾಗಿತ್ತು. ಸುಪ್ರೀಂ ಕೋರ್ಟ್ ಆದೇಶ ಆಯ್ತು ಆಂಧ್ರ ಪ್ರದೇಶದಲ್ಲಿ ಮತ್ತು ಇನ್ನುಳಿದ ಹರಿಯಾಣದಲ್ಲಿ ನಮ್ಮ ಜನರಿಗೆ ಅಲ್ಲಿ ನ್ಯಾಯ ಸಿಕ್ಕಿದೆ. ಕರ್ನಾಟಕದಲ್ಲಿ ಕಾಂತರಾಜ್ ವರದಿ ಮತ್ತು ಎ ಜಿ ನಾಗಮೋಹನ್ ದಾಸ್ ಅವರ ಒಂದು ವರದಿಯನ್ನ ಆವರಿಸಿಕೊಂಡು ಆದಷ್ಟು ಬೇಗನೆ ನಾವು ಆ ಜಾತಿ ಜನಗಣತಿ ಮುಗಿಸಿ ನಿಮಗೆ ನ್ಯಾಯ ಕೊಡ್ತೀವಿ ಅಂತ ಹೇಳಿ ಕಳೆದ ಬಾರಿ ನಮಗೆ ಹೇಳಿದ್ರು. ಕಳೆದ ಬಾರಿ ಬೆಳಗಾವಿಯ ಒಂದು ಅಧಿವೇಶನ, ಚಳಿಗಾಲ ಅಧಿವೇಶನದಲ್ಲಿ ಕನಿಷ್ಠ ನಾವೇನಿದ್ರು ಇಪ್ಪತ್ತೈದು ಸಾವಿರ ಜನ ಸೇರ್ಪಟ್ಟು ಸರ್ಕಾರಕ್ಕೆ ಒತ್ತಾಯ ಕೂಡ ಮಾಡಿದ್ವಿ.
ಇನ್ನು ಬರ್ ಮತ್ತೆ ನೀವು ಮುಂದಿನ ಸಲ ಬರೀ ಅರವತ್ತು ಸೀಟಿಗೆ ಸೀಮಿತ ಆಗ್ತೀರಿ. ದಯವಿಟ್ಟು ನಿಮ್ ಮ್ಯಾಗ ಭರವಸೆ ಐತಿ, ನಿಮ್ ಮ್ಯಾಗ ಬಹಳ ನಂಬಿಕೆ ಇಟ್ಟಾರ ನಮ್ಮ ಜನ.
ಅವತ್ತು ಕೂಡ ನಾವು ಪಕ್ಷಾತೀತವಾದಂತ ಒಂದು ಒತ್ತಾಯ ಕೂಡ ಮಾಡಿದ್ವಿ. ಆದ್ರೆ ಇವತ್ತು ಏನೋ ಇಲ್ಲ, ಸರ್ಕಾರ ಎಲ್ಲೋ ಒಳಗಡೆ ಒಂದು ಒಂದು ಸಂದೇಶನ ಕಳಿಸದ ಏನಂತೇಳಿ, ನಾವು ಹದಿನೈದು ತಾರೀಕು ಒಳಗಡೆ ಆಗಸ್ಟ್ ಅಲ್ಲಿ ನಾವು ನಿಮ್ಮ ಒಂದು ಮೀಸಲಾತಿಯನ್ನ ಜಾರಿ ಮಾಡ್ತೇವೆ ಅಂತ ಹೇಳೈತಿ.
ಅದಕ್ಕ ಈ ಒಳ ಮೀಸಲಾತಿ ಜಾರಿ ಮಾಡ್ಬೇಕಂತೇಳಿ ನಂದು ಒಂದು ಆಸೆ. ಇವತ್ತು
ಆದ್ರ ನಾನು ಮ- ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಲ್ಲಿ ಮತ್ತು ಕರ್ನಾಟಕ ರಾಜ್ಯದಂತ ಇರುವಂತ ಏಳ್ನೂರ ಇಪ್ಪತ್ನಾಲ್ಕು ಸಚಿವರ ಗಮನಕ್ಕೆ ಈಗಾಗಲೇ ನಾವು ತಗೊಂಡ್ಬಂದಿದ್ದೇವೆ.
ಸುಮಾರು ನಾಲ್ಕು ದಶಕಗಳಿಂದ ಒಳ ಮೀಸಲಾತಿಯನ್ನ ಜಾರಿ ಮಾಡ್ಬೇಕಂತ ಹೇಳಿ
ಕಳೆದ ಬಾರಿ ತಮಟೆ ಚಳವಳಿಗಳನ್ನು ಮಾಡಿದ್ದೇವೆ, ಬಹಳಷ್ಟು ಹೋರಾಟಗಳನ್ನು ಮಾಡುವಾಗ ಅವ್ರ ಗಮನ ಸೆಳೆದಿದ್ದೇವೆ. ಈ ಬಾರಿ ನಾವು ಹೇಳ್ತೇವೆ, ನಾಳೆ ನಡೆಯುವ ಮಳೆಗಾಲ ಒಂದು ಏನು ಅಧಿವೇಶನ ಐತಿ, ಆ ಅಧಿವೇಶನದಲ್ಲಿ ನಮಗೆ ನಮ್ಮ ಹಕ್ಕು, ನಮ್ಮ ನ್ಯಾಯ, ನಮಗೆ ಸಮಬಾಳು ಸಾಮಾಜಿಕ ನ್ಯಾಯನ ಕೊಡಬೇಕು.
ಮಾದಿಗ ಉಪಜಾತಿಗಳ ಸಮಾಜದವರು ಹೋರಾಟವನ್ನು ಮಾಡ್ಕೊಂಡು ಬಂದು
ಇದು ತಾವು ಬಸವಣ್ಣವರ ಒಂದು ಏನ ತಾವು ಬೆಳಗಾವಿಯಲ್ಲಿ ಒಂದು ಬಸವಣ್ಣವರ ಒಂದು ಅನುಭವ ಮಂಟಪ ಒಂದು ಛಾಯಾಚಿತ್ರ ಏನ್ ಕೊಟ್ರಲ್ಲ, ಆ ಅನುಭವ ಮಂಟಪದಲ್ಲಿ ಏನ್ ಹೇಳದಂದ್ರ ಮಾದಿಗರಿಗೆ ತಾವು ಎಲ್ಲೋ ಒಂದು ಕಡೆ ಕಡೆಗಣಿಸಿದಿರಂತ ಅನ್ನೋದು ನಮಗೇನ್ ಕೊರಗೈತಲ್ಲ, ಆ ಕೊರಗನ್ನ ಅಳಿಸಬೇಕು.
ಸಾವು ನೋವುಗಳನ್ನ ಹುಬ್ಬಳ್ಳಿಯಲ್ಲಿ ಬೃಹತ್ ಸಮಾವೇಶ ಮಾಡುವ ಸಂದರ್ಭದಲ್ಲಿ ಮಾದಿಗ ಸಮುದಾಯದ ನಾಲ್ಕು ಜನ
ಈ ಅಂಕಿತ ನಾಮನ ಆದಷ್ಟು ಬೇಗನೆ ತಾವು ಹಾಕಿ ಇದಕ್ಕೆ ಒಂದು ಶಕ್ತಿ ತುಂಬಬೇಕಂತ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಲ್ಲಿ ಮತ್ತು ಇನ್ನೂರ ಇಪ್ಪತ್ನಾಲ್ಕು ಶಾಸಕರಲ್ಲಿ ನಾನು ಮನವಿ ಮಾಡ್ತೇನೆ ಅಂತ.
ಜೀವ ಕಳೆದುಕೊಂಡ್ರು. ಬೆಳಗಾವಿಯಲ್ಲಿ ಬೆತ್ತದ ಏಟುಗಳನ್ನ ತಿಂದ್ರು.